Raw News Kannada ಪ್ರಾಯೋಜಕರು ವಿಕಾಸ್ ಕರಿಯರ್ ಅಕಾಡೆಮಿ ಇನ್ ಧಾರವಾಡ. ಯಶಸ್ವಿ ಇಪ್ಪತ್ತೈದನೇ ವರ್ಷಕ್ಕೆ ಪಾದಾರ್ಪಣೆ. ಚೌಗಲ ಶಿಕ್ಷಣ ಸಂಸ್ಥೆಯ ವಿದ್ಯಾನಿಕೇತನ ಕಾಲೇಜಿನ ವಿದ್ಯಾರ್ಥಿ ಸುಮಿತ ಕಿಶೋರಕುಮಾರ ರಾಶೀನಕರ ಕರ್ನಾಟಕ ರಾಜ್ಯಕ್ಕೆ ಆರನೇ ಸ್ಥಾನವನ್ನು ಪಡೆದು ಮಹಾವಿದ್ಯಾಲಯಕ್ಕೆ, ಅವರ ಪಾಲಕರಿಗೆ, ಧಾರವಾಡ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದು ಹಿರಿಮೆ ಗರಿಮೆಯನ್ನು ಹೆಚ್ಚಿಸಿದ್ದಾನೆ. ಆರುನೂರು ಅಂಕಗಳಿಗೆ ಐನೂರ ತೊಂಬತ್ನಾಲ್ಕು ಅಂಕಗಳನ್ನು ಪಡೆದು ವಿಜ್ಞಾನ ವಿಭಾಗದಲ್ಲಿ ರಾಜ್ಯಕ್ಕೆ ಆರನೇ ಸ್ಥಾನವನ್ನು ಗಿಟ್ಟಿಸಿಕೊಂಡಿದ್ದಾನೆ. ಚೌಗಲ ಶಿಕ್ಷಣ ಸಂಸ್ಥೆಯ ಪರವಾಗಿ ಅವನಿಗೆ ಒಂದು ಲಕ್ಷ ರೂಪಾಯಿ ಹಣವನ್ನು ನೀಡಿ ಸನ್ಮಾನಿಸಿ ಗೌರವಿಸಿ ಸಿಹಿ ತಿನಿಸಿದರು.
ಫಲಿತಾಂಶ ಬಂದಿದೆ. ಧಾರವಾಡ ಜಿಲ್ಲೆಗೆ ಸತತವಾಗಿ ಹದಿನಾರನೇ ಬಾರಿ ಪ್ರಥಮ ಸ್ಥಾನವನ್ನು ಪಡೆದಂತಹ ಈ ಆ, ಮಹಾವಿದ್ಯಾಲಯ ವಿದ್ಯಾನಿಕೇತನ ಮಹಾವಿದ್ಯಾಲಯ. ಸೊ ಈ ವರ್ಷ ಕೂಡ ಸೊ ಪ್ರಥಮ ಸ್ಥಾನ ಬಂದಿದೆ. ಕಳೆದ ಬಾರಿ ನಮ್ಮ ಕಾಲೇಜು ರಾಜ್ಯಕ್ಕೆ ಪ್ರಥಮ ಸ್ಥಾನ ಬಂದಿತ್ತು. ಆದರೆ ಈ ವರ್ಷ ಧಾರವಾಡ ಜಿಲ್ಲೆಗೆ ಪ್ರಥಮ ಸ್ಥಾನ ಹಾಗೂ ರಾಜ್ಯಕ್ಕೆ ಆರನೇ ಸ್ಥಾನವನ್ನು ಪಡೆದುಕೊಂಡಿದೆ.
ಈಗ ಪ್ರತಿ ವರ್ಷ ಒಂದೊಂದು ವಿದ್ಯಾರ್ಥಿಗಳು ಉತ್ತಮ ಅಂಕ ಕೊಡ್ತಾ ಇದ್ದಾರೆ. ಈ ಸ್ಟಾಫ್ ಬಗ್ಗೆ ಏನು ಹೇಳ್ತೀರಿ?
ನಮ್ಮಲ್ಲಿ ಇರುವಂಥ ಸ್ಟಾಫ್ ಅತಿ ಆ, ಉತ್ತಮವಾಗಿದೆ ಹಾಗೂ ಹಾರ್ಡ್ ವರ್ಕ್, ಡೆಡಿಕೇಶನ್, ಆಮೇಲೆ ಕಮಿಟ್ಮೆಂಟ್ ಆಗಿ ಇರ್ತಾರೆ. ಒತ್- ಉತ್ತಮ ರೀತಿಯಿಂದ ಪಾಠ ಮಾಡ್ತಾರೆ. ವಿದ್ಯಾರ್ಥಿಗಳ ಬಗ್ಗೆ ಅತಿ ಕಾಳಜಿ ವಹಿಸಿ ಪಾಠವನ್ನು ಮಾಡೋದ್ರಿಂದ ವಿದ್ಯಾರ್ಥಿಗಳು ಪ್ರತಿ ವರ್ಷ ಅತಿ ಉತ್ತಮ ಅಂಕಗಳಿಂದ ತೇರ್ಗಡೆ ಹೊಂದಿ ಅವರು medical, I I T, N I T, N D ಎಗಳನ್ನು ಪಾಸಾಗಿ ಆ, ರಾಜ್ಯಕ್ಕಷ್ಟೇ ಅಲ್ಲ, ಇಡೀ ರಾಷ್ಟ್ರಕ್ಕೆ ಅವರು ಮೊದಲನೇ ಸ್ಥಾನ ಪಡೆದು ಆ, ಹೆಗ್ಗಳಿಕೆಯನ್ನು ಮೆರೀತಿದ್ದಾರೆ.
ಸರ್, ಈ ವಿದ್ಯಾರ್ಥಿ ಬಗ್ಗೆ.
ಏನು ಹೇಳ್ತೀರಿ?
ಈ ವಿದ್ಯಾರ್ಥಿ ಬಗ್ಗೆ ಅಂದರೆ ಸುಮಿತ್ ರಾಶನ್ಕರ್ ಒಳ್ಳೆಯ ವಿದ್ಯಾರ್ಥಿ, ಅತಿ ಅಚ್ಚುಕಟ್ಟಾಗಿರುವಂಥ ವಿದ್ಯಾರ್ಥಿ. ಬಹಳಷ್ಟು ಹಾರ್ಡ್ ವರ್ಕ್ ಮಾಡ್ತಿದ್ದ, ಬಹಳಷ್ಟು ಹೊತ್ತು ಓದ್ತಿದ್ದ. ಅಷ್ಟೇ ಅಲ್ಲ, ಅವ್ರದ್ದು ತಂದೆ ಕೂಡ ಒಬ್ಬರು ಉಪನ್ಯಾಸಕರು ಕಾಮರ್ಸ್ದಲ್ಲಿ. ಅದಕ್ಕೆ ಆ ತಂದೆಯವರು ಕೂಡ ತುಂಬ ಗೈಡೆನ್ಸ್ ಮಾಡ್ತಾರೆ. ಅಷ್ಟೇ ಅಲ್ಲ, ಅವ್ರ ಅಕ್ಕ ಕೂಡ ಇದೇ ಕಾಲೇಜಿನಲ್ಲಿ ವಿದ್ಯಾರ್ಥಿಯಾಗಿದ್ದರು. ಅವರು ಕೂಡ ಅತಿ ಉತ್ತಮ ಅಂಕಗಳನ್ನು ಪಡೆದು ಇಡೀ ರಾಜ್ಯಕ್ಕೆ ಆ, ಕೀರ್ತಿ ತಂದಿದ್ದರು. ಅಷ್ಟೇ ಅಲ್ಲ, ಅವಳು ಕೂಡ ಮೆಡಿಕಲ್ದಲ್ಲಿ ಅತಿ ಉತ್ತಮ ಅಂಕಗಳನ್ನು ಪಡೆದು ಆ, ಕಿಮ್ಸ್ ಹುಬ್ಬಳ್ಳಿಯಲ್ಲಿ ಎಂ ಬಿ ಬಿ ಎಸ್ ಅನ್ನು ಮಾಡ್ತಾ ಇದ್ದಾಳೆ.
ನಾನು ಇಲ್ಲಿ ವಿದ್ಯಾನಿಕೇತನಲ್ಲಿ ಎರಡು ವರ್ಷ ಕಲಿತು ಈಗ ನೈಂಟಿ ನೈನ್ ಪರ್ಸೆಂಟೇಜ್ ಮಾಡೋಕ್ಕೆ ಹೆಲ್ಪ್ ಆಗಿದೆ. ಇಲ್ಲಿ ಫ್ಯಾಕಲ್ಟಿ, ಹಾಸ್ಟೆಲ್ ಹಾಗೂ ಚೌಗ್ಲಾ ಸರ್, ಚೌಗ್ಲಾ ಮ್ಯಾಮ್ ಎಲ್ಲರೂ ಹೆಲ್ಪ್ ಮಾಡ್ತಾರೆ. ಹುಡುಗರು ಹೆಂಗೆ ಓದ್ತಾರೆ ಅಂತ ನೋಡ್ಕೊತಾರೆ. ಹಾಗೂ ಸ್ಟಡಿ ಅವರ್ಸ್ನಲ್ಲಿ ರೌಂಡ್ ಅಪ್ಸಿಗೆ ಫ್ಯಾಕಲ್ಟಿ ಇರ್ತಾರೆ. ಎಂಟೂವರೆ ಮಟ್ಟ ಫ್ಯಾಕಲ್ಟೀಸ್ ಇರ್ತಾರೆ. ಡೌಟ್ ಕ್ಲಿಯರಿಂಗ್ ಈಸಿ ಆಗ್ತೈತಿ. ಊಟದ್ದಾಗಲಿ ಹಾಸ್ಟೆಲಿಂದ ಯಾವುದೇ ಕೆಲಸ ಹತ್ತಂಗಿಲ್ಲ. ಒಳ್ಳೇದಾಗಿ ಓದಕ್ಕೆ ಆಗ್ತೈತಿ.
Myself Anil Kumar Chowgla, Chowgla Education Society, Vidyaniketan P U Science College.
ಓದೋ ವಾತಾವರಣ ಆಗಲಿ ಎಲ್ಲ help ಆಗ್ತೈತಿ.
ಅಪ್ಪ ಅಪ್ಪ ಅಮ್ಮನ ಬಗ್ಗೆ ಏನು ಹೇಳ್ತೀರಿ?
Actually, Vidyaniketan stood first in Dharwad district.
ನಮ್ಮ ಮಮ್ಮಿ ನಮ್ಮ ಅಪ್ಪಾಜಿಗೆ proud proud Feel ಆಗ್ತಿದೆ ಅಲ್ಲ, ಅದೇ ನನಗೆ ಖುಷಿ ಕೊಡ್ತಿದೆ.
And uh, last year our student got first rank in state, and this year our student
ಮುಂದೂ ಹೀಗೆ ಆಗ್ತಿರ್ಲಿ ಅಂತ ನಾನು
ನಿಮ್ಮ ಸಹಪಾಠಿಗಳಿಗೆ ಏನು ಹೇಳ್ತೀರಿ?
got first rank in Dharwad district. Not only first, so top ten ranks in Dharwad district, all the top rank ranks are got by Vidyaniketan student.
ನನ್ನ friends ಚಲೋ ಓದ್ತಿದ್ದಾರೆ. ಅವ್ರಿಗೂ ಈಗ congratulation ಅಂತ ಹೇಳ್ತಿರ್ತೇನೆ. ಅವರು ಚಲೋ ಓದಲಿ, ಮುಂದೆ ಚಲೋ ಆಗಲಿ, ಚಲೋ ಹುದ್ದೆಗೆ ಹೋಗಲಿ ಅಂತ ಬಯಸ್ತೇನೆ.
And uh, here students are hard worker and uh,
next ambition ಏನು ಇಟ್ಕೊಂಡಿದ್ದೀರಿ?
ನಾನೊಬ್ಬ ಮೆಡಿಕಲ್ ಆಸ್ಪಿರೆಂಟ್.
dedicated and commitment.
ನಮ್ಮ ಅಕ್ಕ ಥರನೇ ನಾನು ಒಬ್ಬ doctor ಆಗ್ಬೇಕಂತ.
Even teachers also too. So they are always taking.
Vikas career academy Dharwad ಯಶಸ್ವಿ ಇಪ್ಪತ್ತೈದನೇ ವಾರ್ಷಿಕ ಪಾದಾರ್ಪಣೆ. ಆರು, ಏಳು, ಎಂಟು, ಒಂಬತ್ತು ಮತ್ತು ಎಸ್ಎಸ್ಎಲ್ಸಿ ತರಗತಿಗಳಿಗಾಗಿ ವಿಕಾಸ್ ಅಕಾಡೆಮಿ ಈ ಬಾರಿಯ ಬೇಸಿಗೆ ತರಬೇತಿ ಶಿಬಿರವನ್ನು ಸ್ಟೇಟ್ ಹಾಗೂ ಸಿಬಿಎಸ್ಇ ಪಠ್ಯಕ್ರಮದ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಇದು ಒಂದು ಅತ್ಯುತ್ತಮ ಅವಕಾಶ. ಏಪ್ರಿಲ್ ಹತ್ತರಿಂದ ಮೇ ಮೂವತ್ತರವರೆಗೆ ನಡೆಯುವ ಈ ಶಿಬಿರದಲ್ಲಿ ಇಂಗ್ಲಿಷ್ ಬರೆಯುವುದು ಮತ್ತು ಮಾತನಾಡುವುದು ಅತಿ ಸುಲಭವಾಗಿ ಕಲಿಸಲಾಗುವುದು. ವಿಶಿಷ್ಟವಾದ ಪಾಠಶೈಲಿಯಿಂದ ತರಬೇತಿದಾರರು ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಆನ್ಲೈನ್ ಮೂಲಕ ಸಹ ಇಂಗ್ಲಿಷ್ ಮಾತನಾಡಲು ನೆರವಾಗುತ್ತಾರೆ. ಗಣಿತ, ವಿಜ್ಞಾನ ಹಾಗೂ ಇಂಗ್ಲಿಷ್ ವಿಷಯಗಳಲ್ಲಿಯೂ ಆಳವಾದ ಬೋಧನೆ ದೊರೆಯುತ್ತದೆ. ಪ್ರತಿಷ್ಠಿತ ಶಿಕ್ಷಕರಿಂದ ತರಬೇತಿ ಪಡೆಯುವ ಈ ಅವಕಾಶದಿಂದ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಸಜ್ಜಾಗಬಹುದು. ವಿಶೇಷವಾಗಿ ತರಬೇತಿಯ ಫಲಿತಾಂಶ ನಿರೀಕ್ಷೆಗೂ ಕಡಿಮೆಯಾದರೆ ಹಣವಾಪಸ್ಸಿನ ಭರವಸೆಯಿದೆ. ಇದು ವಿಕಾಸ್ ಅಕಾಡೆಮಿಯ ನಿಷ್ಠೆಯ ಸಂಕೇತ. ಇಂದೇ ಸಂಪರ್ಕಿಸಿ: ವಿಕಾಸ್ ಕರಿಯರ್ ಅಕಾಡೆಮಿ, ಲಿಂಗಾಯತ್ ಭವನದ ಹತ್ತಿರ, ರಾಮಕೃಷ್ಣ ಆಶ್ರಮ ಹಿಂದಿನ ಕಡೆ, ಸತ್ತಾಪುರ ಲಾಸ್ಟ್ ಬಸ್ ಸ್ಟಾಪ್, ಧಾರವಾಡ. ವಿಕಾಸ್ ಅಕಾಡೆಮಿ, ನಿಮಗೋಸ್ಕರ, ನಿಮ್ಮ ಭವಿಷ್ಯಕ್ಕಾಗಿ.
ಅಲ್ಲದೆ ಜಿಲ್ಲೆಯ ಹತ್ತು ರ್ಯಾಂಕ್ಗಳು ಮಹಾವಿದ್ಯಾಲಯಕ್ಕೆ ಬಂದಿದ್ದು ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿಯಾಗಿದೆ. ಅಭಿನದ ರಾಮಪ್ಪ ಹಿರೇಕುಂಬಿ ಐನೂರ ತೊಂಬತ್ತೆರಡು ಮತ್ತು ಶ್ರೀಶೈಲ್ ಭಂಡಿವಾಡ ಐನೂರ ತೊಂಬತ್ತೆರಡು ಅಂಕಗಳನ್ನು ಪಡೆದು ರಾಜ್ಯಕ್ಕೆ ಎಂಟನೇ ರ್ಯಾಂಕ್, ಜಿಲ್ಲೆಗೆ ದ್ವಿತೀಯ ಸ್ಥಾನ ಪಡೆದುಕೊಂಡಿದ್ದಾರೆ ಎಂದು ಮಹಾವಿದ್ಯಾಲಯದ ಪ್ರಾಚಾರ್ಯರು ತಿಳಿಸಿದರು. ಈ ವಿದ್ಯಾರ್ಥಿಗಳ ಮಹತ್ಸಾಧನೆಗೆ ಮಹಾವಿದ್ಯಾಲಯದ ಪ್ರಾಚಾರ್ಯರು ಮತ್ತು ಆಡಳಿತ ಮಂಡಳಿ ಹಾಗೂ ಪ್ರಾಧ್ಯಾಪಕ, ಪ್ರಾಧ್ಯಾಪಕೇತರ ಸಿಬ್ಬಂದಿಯವರು ಮನದುಂಬಿ ಅಭಿನಂದನೆ ಸಲ್ಲಿಸಿದ್ದಾರೆ.